ಎಲ್ಲಿ ನಾವು ಯಾರಿಗೂ ಕೂಡ ಯಾವುದೇ ವಿಡಿಯೋದಲ್ಲಿ ಜೀವ ಬೆದರಿಕೆ ಕೊಟ್ಟೇ ಇಲ್ಲ. ಯಾಕೆ ಕೊಡ್ಬೇಕು? ನ್ಯಾಯದಿಂದ ಹೋರಾಟ ಮಾಡ್ತಿದ್ರೆ ಜೀವ ಬೆದರಿಕೆ ಕೊಡುವಂತ ಅವಶ್ಯಕತೆನೇ ಇಲ್ಲ.
ಹ್ಮ್
ಇವ್ರು ಹಿಂಗಂದ್ರೆ ಮತ್ತೆ ನಮಗೂ ತಲೆ ಕೆಡುತ್ತೆ ಅವ್ರದಲ್ಲ.
ಅದೇ ಕೃಷ್ಣ ಅವರೇ, ಈಗ ಒಂದು ಬೆಳವಣಿಗೆ ಏನಾಗಿದೆ ಅಂತಂದ್ರೆ, ಆ ಇಷ್ಟು ದಿನ ಹೋರಾಟಗಳು ಯಾವ ತರ ಯಾವ ತರ ಇತ್ತು, ಒಂದು ಆ, ಹಿಂದೂ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಅನ್ನೋ ರೀತಿಯಲ್ಲಿ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದದ್ದು ನಿಮ್ಗೆ ಗಮನಕ್ಕೆ ಇದ್ದ ಹಾಗೆ ಸಹಜವಾಗಿ.
ಹಾ ಹಾ ಹಾ
ಆದ್ರೆ ಏನಾಗ್ತಾ ಇದೆ ಅಂತಂದ್ರೆ, ಇಲ್ಲಿ ಕೆಲವೊಂದು ಮೂರ್ನಾಲ್ಕು ಜನರ ಹೆಸರು ಕೇಳಿ ಬರ್ತಾ ಇದೆ. ವಿಶೇಷವಾಗಿ ನಾನು ಹೆಸರನ್ನ ಹೇಳೋದಕ್ಕೆ ಹೋಗೋದಿಲ್ಲ, ಯಾರ ಹೆಸರು ಕೇಳಿ ಬರ್ತಾ ಇದೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ನಾನು ಅದನ್ನ ಹೆಸರನ್ನ ಹೇಳೋದಕ್ಕೆ ಇಷ್ಟಪಡೋದಿಲ್ಲ.
ಹಾ ಗೊತ್ತಿದೆ.
ಅವ್ರುಗಳು ಈಗ ಏನಿದ್ದಾನೆ ಅವರ ಕುಟುಂಬದವರು ಆರೋಪ ಮಾಡ್ತಾ ಇರುವಂತದ್ದು, ಕೆಲವು ಜನ ನಮ್ಮ ಮಗನಿಗೆ ಏನು ಕೊಲೆ ಬೆದರಿಕೆಗಳನ್ನ ಹಾಕಿದ್ದಾನೆ, ನಮ್ಮ ಮನೆಗೆ ಬಂದು ಎದುರಿಸುವಂತದ್ದಾಗಿರ್ಬೋದು, ಸೊ ಆ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಕೆಲವೊಂದಿಷ್ಟು ಜನ ಪರ್ಟಿಕ್ಯುಲರ್ ಆಗಿ ಹೆಸರುಗಳನ್ನ ಹೇಳಿ ಅವರು ಆರೋಪವನ್ನ ಮಾಡ್ತಾ ಇರುವಂತದ್ದು.
ಹ್ಮ್ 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 ಇವಾಗ ಅವ್ರ ಮನೆ ಹತ್ರ ಬಜರಂಗ ದಳದ ಕಾರ್ಯಕರ್ತರೆಲ್ಲರೂ ಹೋಗಿದ್ರು, ಮನೆ ಒಳಗ್ ಹೋಗಿಲ್ಲ, ಪೊಲೀಸ್ ಅವ್ರನ್ನ ಕರ್ಕೊಂಡೇ ಹೋಗಿದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಯಾವುದೇ ತರ ಅವ್ರು ಥ್ರೆಟ್ ಮಾಡಿಲ್ಲ, ಅವ್ರಿಗೆ ಏನೋ ಒಂದು ಹಾನಿ ಮಾಡಿಲ್ಲ.
ಹ್ಮ್
ನ್ಯಾಯ ರೀತಿಯಿಂದ ಅವ್ರು ಏನು ಹೋಗ್ಬೇಕು ಅದು ಹೋಗಿದ್ದಾರೆ, ಮಾತಾಡಿದ್ದಾರೆ. ಆಮೇಲೆ ಸ್ಟೇಷನ್ ನಾಳೆ ಬರಕ್ಕೂ ಹೇಳಿದ್ದಾರೆ. ಅಲ್ಲಿ ಮುಂದೆ ನಿಂತ್ಕೊಂಡಿರೋ ಅಣ್ಣ ಯಾರೋ ಒಬ್ನು ವಿಡಿಯೋ ಮಾಡ್ಕೊಳ್ತಾ ಇದ್ನಂತೆ.
ಹ್ಮ್
ಅವನು ಅವ್ರು ಕೆಣಕ್ದಂಗೆ ಅಲ್ವಾ ಅದು ವಿಡಿಯೋ ಮಾಡೋದು ಏನಕ್ಕೆ?
ಹ್ಮ್ ಹ್ಮ್
ಏನ್ ನಾವ್ ಏನಾದ್ರು ಅವ್ರಿಗೆ ಹೊಡಿತಾ ಇದೀವಾ, ಬಡಿತಾ ಇದೀವಾ?
ಹ್ಮ್
ನ್ಯಾಯ ಕೇಳಕ್ ಹೋಗಿದ್ವಿ, ಹಿಂಗ್ ಆಗಿದೆ ಮೋಸ, ಹಿಂಗ್ ಹಿಂಗ್ ಪ್ರಾಬ್ಲಮ್ ಆಗಿದೆ ಅಂತ ಹುಡುಗಿನ ಕರ್ಕೊಂಡು ಹೋಗಿದ್ದ, ಅದನ್ನ ಮಾತಾಡಕ್ ಹೋಗಿದ್ದು.
ಹ್ಮ್
ಹೌದಾ? ಈಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಥ್ರೆಟ್ ಮಾಡ್ತಿದೀವಿ, ಜೀವ ಬೆದರಿಕೆ ಹಾಕ್ತಿದೀವಿ. ಯಾವುದೇ ಒಂದು ವಿಡಿಯೋದಲ್ಲಿ ನಾವು ಜೀವ ಬೆದರಿಕೆ ಹಾಕಿರುವಂತದ್ದು ಒಂದು ತೋರಿಸಿ.
ಹ್ಮ್ ಹ್ಮ್ ಅಲ್ಲ, ಅದು ಸರಿ ಬಿಡು.
ಇವಾಗ ಅವ್ರ ತಂದೆಯವ್ರ ಕಣ್ಣಿಗೆ ನಮ್ಮ ಹಿಂದೂ ಧರ್ಮದ ಹಬ್ಬಗಳನ್ನ ಕಾನ್ಸೆಪ್ಟ್ ಇಟ್ಕೊಂಡು ಕಾಮಿಡಿ, ರೋಸ್ಟ್, ಅವಹೇಳನಕಾರಿ, ಡಬಲ್ ಮೀನಿಂಗ್ ಇದೆಲ್ಲ ಮಾಡಿದಾಗ ಧಕ್ಕೆ ಅಂತ ಅನಿಸ್ತಿಲ್ಲ.
ಹಾ ಹ್ಮ್
ನಾವಿವಾಗ ಅವನ ವಿರುದ್ಧ ಅಂದ್ರೆ ಇಂಡೈರೆಕ್ಟ್ ಆಗಿ ಅವನ ನಿಜವಾದ ಹೆಸರು ಮುಕಳೆಪ್ಪ ಅಲ್ಲ, ಅವನ ಹೆಸರು ಬೇರೆ ಇದೆ.
ಹ್ಮ್ ಹ್ಮ್ ಓಕೆ.
ಆಧಾರ್ ಕಾರ್ಡ್ದಲ್ಲಿ ಅವನ ಹೆಸರಿದೆ. ಅವ್ನು ಹುಟ್ಟಿದಾಗ ಅವ್ನ ಮುಕ್ಳಿಗೆ ಹೊಡೆದ್ಬಿಟ್ಟು ಮುಕಳೆಪ್ಪ ಅಂತ ಏನಾದ್ರು ಹೇಳಿದ್ರ? ಇಲ್ಲಲ್ಲ.
ಹ್ಮ್
ನಾವು ಅವ್ನ್ ಡೂಪ್ಲಿಕೇಟ್ ಹೆಸರು ಹೇಳಿ ಹೋರಾಟ ಮಾಡ್ತಿದೀವಿ. ನಮ್ಮ ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನ ಎಚ್ಚರನಾಗಿ ಮಾಡ್ತಾ ಇದೀವಿ. ನಾಳೆ ಅವನ ಜೊತೆ ಯಾವುದೇ ಹೆಣ್ಣು ಮಕ್ಕಳು ಹೋಗ್ಬಾರ್ದು, ಹೋದ್ರೆ ಅವ್ರನ್ನ ಟ್ರೋಲ್ ಪೇಜ್ ನಲ್ಲಿ ಇಟ್ಕೊಂಡು ಟ್ರೋಲ್ ಮಾಡ್ತಾರೆ, ನಾಳೆ ಅವ್ರ ಮಾನ ನಷ್ಟ ಆದ್ರೆ ಅವ್ರಿಗೆಲ್ಲೂ ಕೂಡ ಗಂಡು ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ನನ್ನ ಉದ್ದೇಶ. ಹೆಣ್ಣು ಮಕ್ಕಳು ಎಚ್ಚರ ಆಗ್ಬೇಕು, ಅಂತವ್ರ ಜೊತೆ ವಿಡಿಯೋ ಮಾಡಕ್ ಹೋಗಂಗಿಲ್ಲ.
ಹ್ಮ್ ಹ್ಮ್
ಅವ್ರದ್ದು ಕಂಟೆಂಟ್ಗಳು ಕಡಿಮೆ ಆಗ್ಬೇಕು, ಅವ್ರಿಗೆ ಇನ್ಕಮ್ ಕಮ್ಮಿ ಆಗ್ಬೇಕು.
ಹ್ಮ್ ಆಗ್ಲೇ ಅವ್ರು ಎಚ್ಚೆತ್ಕೊಳ್ತಾರೆ ಅಂತನಾ?
ಹಾ, ಅವಾಗ ಅವ್ರು ಎಚ್ಚೆತ್ಕೊಳ್ತಾರೆ. ಆಮೇಲೆ ಇನ್ನೊಂದ್ ಸರಿ ಅವರು ಯಾವುದೇ ತರ ಧಕ್ಕೆ ಮಾಡುವಂತ ಕೆಲಸ ಮಾಡಲ್ಲ. ಇಷ್ಟೆಲ್ಲಾ ಸ್ಟೇಟ್ಮೆಂಟ್ ಕೊಡಕ್ ಬರುತ್ತೆ ಅವನ ಮಗನಿಗೆ.
ಓಕೆ. ಹ್ಮ್
ಹಿಂದೂ ಧರ್ಮದ ಹಬ್ಬಗಳಿಗೆ ಧಕ್ಕೆ ಮಾಡಿದೀನಿ ನಾನು ವಿಡಿಯೋದಲ್ಲಿ ಅಂತ ಹೇಳಿ ಒಂದಾದ್ರೂ ಸ್ಟೇಟ್ಮೆಂಟ್ ಕೊಟ್ನ? ಕ್ಷಮೆ ಕೇಳಿದ್ನ ನಮ್ಮ ಸಮಾಜದ ಹಿಂದೂ ಎಲ್ಲ ಬಾಂಧವರಿಗೆ ಕ್ಷಮೆ ಕೇಳ್ದ ಇವನು?
ಹ್ಮ್ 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 ಹ್ಮ್
ದೇವರಿಗೆ ಕ್ಷಮೆ ಕೇಳಿದ್ನ? ಇವಾಗ ಅವನ್ ಪ್ರಕಾರನೇ ಬರ್ತೀನಿ, ಅವನ್ ಹೇಳಿಕೆ ಪ್ರಕಾರ ಅವಳು ಹೆಂಡತಿಗೆ ಹಿಂದೂ ಧರ್ಮದಲ್ಲೇ ಇರ್ಲಿ, ನಾನು ಮುಸ್ಲಿಂ ಧರ್ಮದಲ್ಲೇ ಇರ್ತೀನಿ ಅಂತ ಹೇಳ್ದ.
ಓಕೆ.
ಹಣೆಗೆ ಟಿಕ್ಲಿ ಹಚ್ಚಂಗಿಲ್ಲ ನಮ್ಮ ಹೆಣ್ಮಕ್ಳು, ಹಣೆ ತುಂಬಾ ಕುಂಕುಮ ಹಚ್ಕೊಳ್ತಾರೆ.
ಹ್ಮ್ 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 ಹ್ಮ್
ಹಚ್ಕೋಬೇಕಿತ್ತು ಕುಂಕುಮನ, ಅವನೇ ವಿಡಿಯೋದಲ್ಲಿ ಹಚ್ಚಬೇಕಿತ್ತು. ಹಿಂದೂ ಧರ್ಮದ ತಾಳಿ ಹೆಂಗಿರುತ್ತೆ, ನಮ್ಮ ತಾಯಿ ಹಾಕೊಂಡಿರೋ ತಾಯಿ, ನಿಮ್ಮ ತಾಯಿ ಅಥವಾ ಅವರ ತಾಯಿ ಹಾಕೊಂಡಿರೋ ತಾಯಿ ಹೆಂಗ್ ಹೆಂಗಿರುತ್ತೆ ತಾಳಿ? ಎರಡು ಗುಂಡುಗಳಿರ್ತವೆ, ಕರಿಮಣಿ ಇರುತ್ತೆ ಅಲ್ವಾ?
ಹ್ಮ್
ಆ ತರ ಇರ್ಬೇಕು.
ಹ್ಮ್ ಹ್ಮ್
ಮಾಂಗಲ್ಯ ಸರಕ್ಕೆ ನಾವು ಗೌರವ ಕೊಡೋಣ, ಅದು ಯಾವುದೇ ಧರ್ಮದ ಮಾಂಗಲ್ಯ ಸರ ಆಗ್ಲಿ, ಯಾವುದೇ ಹೆಣ್ಮಕ್ಳಿಗಿರ್ಲಿ ಗೌರವ ಕೊಡೋಣ.
ಓಕೆ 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 ಹಾ
ಆದ್ರೆ ಪರ್ಫೆಕ್ಟ್ ಆಗಿರ್ಬೇಕಲ್ಲ, ಹಿಂದೂ ಧರ್ಮದ ತಾಳಿ ಅಂತ ಹೇಳಿ ಹಣೆ ತುಂಬಾ ಕುಂಕುಮ ಇರ್ಬೇಕಲ್ಲ, ಇದೆಲ್ಲ ಹೋಯ್ತು ಮತ್ತೆ.
ಹ್ಮ್ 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 ಓಕೆ. ಅಲ್ಲಲ್ಲ, ಈಗ ಮುಕ್ ಈ ಮುಕಳಪ್ಪನನ್ನ ಮದ್ವೆ, ಆ ಯುವತಿ ಮದ್ವೆ ಆಗೋಕ್ಕಿಂತ ಪೂರ್ವದಲ್ಲಿಯೂ ಕೂಡ ನೀವು ಗಮನಿಸಿದ್ರಿ, ಕೆಲವೊಂದು ಎಲ್ಲ ಜನಗಳು ಗಮನಿಸ್ತಾ ಇದ್ದಾರೆ. ಆ ಯುವತಿ ಒಂದು ಸ್ಟಿಕ್ಕರ್ ಆಗ್ಲಿ ಅಥವಾ ಈ ಹಿಂದೂ ಸಂಪ್ರದಾಯ ಪ್ರಕಾರ ಒಂದು ಹಿಂದೂ ಹೆಣ್ಮಗಳ ರೀತಿಯಲ್ಲಿ ಕಾಣಿಸ್ತಾ ಇದ್ಲು ಅಂತ. ಅದಾದ ಬಳಿಕ ಮದ್ವೆ ಆದ ಬಳಿಕ ಅವಳು ರೀಲ್ಸ್ ಗಳಲ್ಲಾಗ್ಲಿ ಇನ್ಯಾವ್ದ್ರಗಳಲ್ಲಾಗ್ಲಿ ಅವಳು ಪೂರ್ತಿಯಾಗಿ ಬೇರೆ ಧರ್ಮದ ಒಂದು ಪಾಲನೆಯಲ್ಲಿ ಪಾಲ್ಗೊಂಡ್ಲು ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ ಅವಳ ವಿಡಿಯೋಗಳನ್ನ ಗಮನಿಸಿದಾಗ.
ಹೌದೌದು,
ಸಹಜವಾಗಿ ಇದ್ರ ಬಗ್ಗೆನೂ ಕೂಡ ನೀವು ಮಾತನಾಡಿದ್ರಿ ಅಂತ ಅನ್ಕೊಳ್ತೀನಿ.
ನಮ್ಗೆ ಡೌಟ್ ಬಂದಿದ್ ಯಾವಾಗ ಅಂತಂದ್ರೆ, ನಾವ್ ಯಾವಾಗ ಅವ್ರಿಗೆ ಫೋನ್ ಮಾಡಿದ್ವಿ ಅಂದ್ರೆ, ಒಂದು ಆರ್ ತಿಂಗಳು ನಾಲ್ಕ್ ತಿಂಗಳು ಈಚೆ ಐದ್ ತಿಂಗಳು ಆರ್ ತಿಂಗಳು ಇರ್ಬೋದು, ಪರ್ಫೆಕ್ಟ್ ಅಷ್ಟ್ ಟೈಮ್ ನಂಗೆ ಗೊತ್ತಿಲ್ಲ.
ಹ್ಮ್
ಆ ಟೈಮಲ್ಲಿ ಅವನ್ ಜೊತೆ ಅವಳು ವಿಡಿಯೋ ಮಾಡೋ ಸ್ಟಾಪ್ ಮಾಡ್ತಾಳೆ.
ಹ್ಮ್ ಹ್ಮ್
ಬಟ್ ಪ್ಲೇಸ್ ಒಂದೇ, ಅದೇ ಪ್ಲೇಸ್ ಅಲ್ಲಿ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಇನ್ನ ಇಬ್ರು ಹುಡುಗರ ಜೊತೆ ವಿಡಿಯೋ ಮಾಡ್ತಾ ಇದ್ಲು, ತಮ್ಮ ಅಣ್ಣ ಅಮ್ಮ ಅಂತ ಹೇಳಿ ಈ ತರ.
ಓಕೆ ಹ್ಮ್
ಆ ಕಾನ್ಸೆಪ್ಟ್ ಮಾಡುವಾಗ ನಂಗೆ ಡೌಟ್ ಬಂದಿತ್ತು, ಇವ್ರ ಮನೆ ಹತ್ರನೇ ವಿಡಿಯೋ ಮಾಡ್ತಿದ್ದಾಳೆ, ಆದ್ರೆ ಇವನ್ ಜೊತೆ ವಿಡಿಯೋ ಮಾಡ್ತಿಲ್ಲ, ಹಣೆಗೆ ಪರ್ಫೆಕ್ಟ್ ಆಗಿ ಕುಂಕುಮ ಇಲ್ಲ.
ಹ್ಮ್ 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 ಹಾ
ನನಗೆ ಡೌಟ್ ಬಂದೆ ಅವಾಗ ನಾನು ಅವರ ತಾಯಿಯವ್ರಿಗೆ ಫೋನ್ ಮಾಡಿ ಅವ್ರಿಗೆ ಹೋಗಿ ಮೀಟ್ ಆಗಿ ಮನೆ ಹುಡುಕಿ ಲೋಯಾನಗರದಲ್ಲಿ ಹೋಗಿ ವಿಚಾರವನ್ನ ತಿಳಿಸ್ದೆ.
ಹ್ಮ್
ಅವಾಗ ಇಲ್ಲ ಅಣ್ಣ ತಂಗಿ ಈ ರೀತಿಲಿ ಅನ್ನೋ ರೀತಿಲಿ ಅವ್ರು ಹೇಳಿದ್ರು.
ಹ್ಮ್
ಈಗ ಇಷ್ಟೆಲ್ಲ ಆಗೋಯ್ತು, ಹೋಗ್ಲಿ, ಅವನ ಇಷ್ಟದ ಪ್ರಕಾರ ಅವ್ರಿಬ್ರು ಇಷ್ಟಪಟ್ಟು ಮದುವೆ ಆಗಿದಾರ, ಅವ್ರ ಹೇಳಿಕೆ ಪ್ರಕಾರನೇ ಬದುಕ್ಲಿ, ಯಾಕೆ ಬದುಕ್ತಿಲ್ಲ?
ಹ್ಮ್ ಹ್ಮ್ ಹ್ಮ್
ನಾವೆಲ್ಲಿ ಅವ್ರ ಧರ್ಮ ಅವ್ರ ಒಂದು ಆ, ಜೀವ ಬೆದರಿಕೆ ಹಾಕಿದೀವಿ, ನಾವು ನಮ್ಮ ಧರ್ಮ ರಕ್ಷಣೆ ಮಾಡ್ಕೊಳ್ತಾ ಇದೀವಲ್ಲ.
ಹ್ಮ್ ಹ್ಮ್
ಇವಾಗ ನೋಡಿ, ಅವ್ರ ಧರ್ಮಕ್ಕೆ ಒಂದ್ ಚೂರಾದ್ರೂ ಅವ್ರು ಧಕ್ಕೆ ಮಾಡಿದ್ರ ವಿಡಿಯೋಗಳಲ್ಲಿ, ನಮ್ಮ ಧರ್ಮದ ಹಬ್ಬಗಳಿಗೆ ಧಕ್ಕೆ ಮಾಡಿದ್ರಲ್ಲ, ಇದು ನಮ್ಗ್ ನೋವಾಗಲ್ವಾ?
ಹ್ಮ್
ಅವ್ರಿಗೆ ಮಾತ್ರ ಇವಾಗ ನೋವಾಗ್ತಿದೆ. ಅವ್ರ ಮಗನಿಗೆ ನಾವು ಧಕ್ಕೆ ಮಾಡ್ತಿದೀವಿ ಅಂದ್ಮೇಲೆ ಯೂಟ್ಯೂಬ್ ನಲ್ಲಿ ಇನ್ಕಮ್ ಕಮ್ಮಿ ಆಗುತ್ತೆ ಅನ್ನೋ ಒಂದು ಹೊಡೆತ ಬಿದ್ದ ತಕ್ಷಣ ಅವರು ಅವ್ರಿಗೆಲ್ಲ ಫ್ಯಾಮಿಲಿಗೆ ನೋವಾಗ್ತಿದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಧರ್ಮದ ಹಬ್ಬಗಳಿಗೆ ಯೂಟ್ಯೂಬ್ಗಿಂತ ದೊಡ್ಡದದು.
ಹೌದು.
ಆ
ಅಲ್ಲಲ್ಲ, ಎಲ್ಲರಿಗೆ ಅವರವರ ಧರ್ಮ ಅವರಿಗೆ ಶ್ರೇಷ್ಠನೇ. ಅವ್ರ ಧರ್ಮ ಅವರಿಗೆ ಶ್ರೇಷ್ಠ ಆದ್ರೆ ಇನ್ನೊಬ್ಬರ ಧರ್ಮ ಇನ್ನೊಬ್ಬರಿಗೆ ಶ್ರೇಷ್ಠ. ಅದು ಯಾವುದೇ ಧರ್ಮದವ್ರು ಆಗಿರ್ಬೋದು. ಬಟ್ ಹಾಗಂತ ಇನ್ನೊಂದು ಧರ್ಮಕ್ಕೆ ಅವಹೇಳನ ಮಾಡೋದಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ.
ಸರ್, ಇವಾಗ ಇಷ್ಟು ದಿನ ಹಿಂದೂ, ಹೌದೌದು, ಇಷ್ಟು ದಿನ ಹಿಂದೂ ಹೆಣ್ಮಕ್ಳನ್ನ ಕರ್ಕೊಂಡು ವಿಡಿಯೋಸ್ಗಳು ಮಾಡ್ದ.
ಸೊ ಆ ಪ್ರಶ್ನೆಗೆ ಅವರು ಉತ್ತರ ಕೊಡ್ಲೇಬೇಕಾಗತ್ತೆ. ಹಾ
ಹಾ, ಯಾವ್ದಾದ್ರು ಮುಸ್ಲಿಂ ಹುಡುಗಿ ದುಡ್ಡು ಕೊಟ್ರೆ ಹಿಂದೂ ಹೆಣ್ಮಕ್ಳು ಬರ್ತಾರೆ ಅಂತ ಹೇಳ್ತಾನೆ.
ಹಾ
ಯಾಕೆ ದುಡ್ಡು ಕೊಟ್ರೆ ಪಾಪ ಬಡೂರು, ಅತಿ ಬಡೂರು ಹೆಣ್ಮಕ್ಳು ಅಣ್ಣನ್ ಜೊತೆ ನಾನು ವಿಡಿಯೋ ಮಾಡ್ ಮಾಡ್ಬೋದು ಅಂತ ಮುಸ್ಲಿಂ ಹೆಣ್ಮಕ್ಳು ಬರ್ಬೋದಿತ್ತಲ್ಲ, ಬರ್ತಿದ್ರಲ್ಲ, ಅವ್ರನ್ನ ಯಾಕೆ ಕರ್ಕೊಳ್ಳಿಲ್ಲ?
ಹ್ಮ್ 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 ಹ್ಮ್
ನನ್ನ ಪ್ರಶ್ನೆ ಇದು. ಪಾಪ ಅವ್ರಿಗೂ ಮನೇಲಿ ಕಷ್ಟ ಇರುತ್ತೆ, ಅಣ್ಣನ್ ಜೊತೆ ವಿಡಿಯೋ ಮಾಡಿದ್ರೆ ನಮ್ಗೆ ದುಡ್ಡು ಬರುತ್ತೆ ಅಂತ ಆ ಹೆಣ್ಮಕ್ಳು ಇವ್ನು ಕರ್ಸ್ಕೋಬೋದಿತ್ತು. ಅವ್ರ ಮನೆ ಸುತ್ತಮುತ್ತನೇ ಇದ್ರು ಎಷ್ಟೊಂದ್ ಜನ,
ಹ್ಮ್
ಯಾಕೆ ಇದನ್ನ ಯಾಕೆ ಮಾಡ್ಲಿಲ್ಲ?
ಓಕೆ.
ಎಲ್ಲಾ ಧರ್ಮದ ಹೆಣ್ಮಕ್ಳನ್ನ ಗೌರವಿಸೋಣ ಸರ್. ಎಲ್ಲಾ ಏನೇ ಒಂದು ಹೆಣ್ಮಕ್ಳ ಪ್ರಾಬ್ಲಮ್ ಆದ್ರೆ ಇದ್ ಮಾಡೋಣ, ಓಕೆ. ಹಾ, ಆದ್ರೆ ಇವ್ರುಗಳ ಹೇಳಿಕೆ ಕೊಡೋದಿರುತ್ತಲ್ಲ, ಪರ್ಫೆಕ್ಟ್ ಆಗಿ ಇದ್ದು ಕೊಟ್ರೆ ಓಕೆ.
ಹ್ಮ್
ಇವಾಗ ನಮ್ಮ ಹೇಳಿಕೆಗಳಲ್ಲೂ ಅನ್ನ ಪರ್ಫೆಕ್ಟ್ ಆಗಿದೆ ಅಂತ ಅವ್ರ ಯೋಚನೆಗಳು ಮಾಡ್ಬೋದು.
ಹ್ಮ್
ನಾವು ಧರ್ಮ ರಕ್ಷಕರು ಅಲ್ಲ ಸರ್, ರಾಕ್ಷಸರು.
ಹ್ಮ್
ನಾವು ಹಿಂದೆ ಮುಂದೆ ನೋಡಲ್ಲ. ನಮಗ್ ಧಕ್ಕೆ ಆದ್ರೆ ನಾವು ಅದನ್ನ ಫೇಸು ಮಾಡ್ತೀವಿ, ಅದ್ರ ವಿರುದ್ಧ ನಿಂತ್ಕೊಳ್ತೀವಿ.
ಹ್ಮ್
ಹೌದು ನಮ್ದು ತಪ್ಪಿದೆ ಅಂತ ನಾವೇ ಒಪ್ಕೊಳ್ತೀವಿ.
ಹ್ಮ್
ತಪ್ಪಿಲ್ಲ ಅಂತಂದ್ಮೇಲೆ ನಾವ್ ಯಾರಿಗೂ ಹೆದರಲ್ಲ ಸರ್.
Okay okay.
ಹಂಗಂತ ನಾವು ಅವ್ರಿಗೆ ಹೊಡೆಯಲ್ಲ ಬಡಿಯಲ್ಲ, ನ್ಯಾಯದಿಂದ ಮಾತಾಡ್ತೀವಿ ಅಷ್ಟೇ, ಕಾನೂನು ರೀತಿಲಿ
ಇಲ್ಲ ಇಲ್ಲ, ಅದು ಅದು ಕಾನೂನು ರೀತಿಯಲ್ಲಿ ಹೋಗ್ಬೇಕಾಗತ್ತೆ. ಕಾನೂನು ಮೀ ಯಾರು ಕೈಗೆ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ, ಅದಕ್ಕೆ ಅವಕಾಶಗಳು ಇರೋದಿಲ್ಲ, ಅದು ಯಾರೇ ಆದ್ರೂ ಸರಿ.
ಅಷ್ಟೇ. ಇವಾಗ ನನ್ನ ಹೇಳಿಕೆ ಕೊಟ್ಟಿದ್ದಾರೆ ಅವ್ರು ಇವಾಗ ಜೀವ ಬೆದರಿಕೆ ಅಂತ ಹೇಳಿ, ನಾನು ಕಂಪ್ಲೇಂಟ್ ಕೊಡ್ತೀನಿ ಹೋಗಿ, ನಾನು ಕಂಪ್ಲೇಂಟ್ ಕೊಡ್ತೀನಿ.
ಹಾ ಹಾ
ನಾನ್ ನಿಜವಾದ ಹೆಸರನ್ನ ಹೇಳಿ ಅವ್ರ ವಿಡಿಯೋಗಳನ್ನ ಮಾಡಿಲ್ಲ.
ಹಾ
ಈಗ ನನ್ನ ನಿಜವಾದ ಹೆಸರನ್ನ ಅವ್ರು ಹೇಳಿದ್ದಾರೆ, ನನಗ್ ಧಕ್ಕೆ ಆಗುತ್ತೋ ಇಲ್ವೋ?
ಹಾ.
ನನ್ನನ್ನೆಲ್ಲರೂ ರೌಡಿ ಅಂತ ನೋಡ್ತಾರೋ ಇಲ್ವೋ?
ಹ್ಮ್ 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 ಹ್ಮ್.
ನನಗ್ ಧಕ್ಕೆ ಆದಂಗಲ್ವಾ ಇದು?
ಓಕೆ.
ಸೊ ಅದಕ್ಕೆ ನಾನು ಕಂಪ್ಲೇಂಟ್ ಕೊಡ್ತೀನಿ.
ಹ್ಮ್
ಅವ್ರಿಗೆ ಎಲ್ಲಾ ಸಂಘಟನೆಯವರು ಸಪೋರ್ಟ್ ಮಾಡ್ತಿದ್ದಾರೆ, ಮಾಡ್ಲಿ, ಬೇಡ ಅನ್ನಲ್ಲ, ಸಪೋರ್ಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅವರು ಉದ್ದೇಶ ಸರಿ ಇತ್ತು, ಅವ್ರದ್ದೊಂದು ಪರ್ಫೆಕ್ಟ್ ಆಗಿದ್ದಾರೆ ಕಾನೂನ್ ರೀತಿಯಿಂದ.
ಹ್ಮ್ ಹ್ಮ್
ಕಾನೂನ್ ರೀತಿಯಿಂದ ಪರ್ಫೆಕ್ಟ್ ಆಗಿ ಇಲ್ದೇ ಇದ್ದಿದ್ರೆ ಮುಂಡಗೋಡಲ್ಲಿ ಯಾಕೆ ಕಂಪ್ಲೇಂಟ್ ಆಗ್ತಿತ್ತು ರಿಜಿಸ್ಟರ್ ಆಫೀಸ್ನಲ್ಲಿ ಹಿಂಗ್ ಮೋಸ ಆಗಿದೆ ಅಂತ ಹೇಳಿ?
ಹ್ಮ್. ಓಕೆ.
ಎಲ್ಲಾ ದಾಖಲೆಗಳು ಬೇಕೇ ಬೇಕು. ಎಲ್ಲಾ ದಾಖಲೆ ಇದ್ದಾದ್ಮೇಲೆ ಅದು hundred percent register marriage perfect ಆಗಿದೆ ಅಂತ ಅರ್ಥ.
ಹ್ಮ್.
ಇವರು ಎರಡೆರಡು ಮೂರ್ ಮೂರ್ ತಿಂಗಳಲ್ಲಿ ಇದಾರೆ ಅಂತ ತೋರಿಸ್ಕೊಂಡು ಇಲ್ಲೇ ಇದಾರೆ, ಹುಬ್ಳಿ ಧಾರವಾಡದಲ್ಲೇ ಇದಾರೆ ಇಬ್ರು, ಅವ್ರ ಅವ್ರ ಮನೇಲಿ ಇವ್ರ ಮನೇಲಿ.
ಹ್ಮ್ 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 ಹ್ಮ್. ಓಕೆ.
ಇದು ಮೋಸ ಅಲ್ವಾ? ಆ ಬಾಡಿಗೆ ಮನೆಯವ್ರ ಹತ್ರ ಹೋಗಿದ್ದಾರೆ, ಅಲ್ಲಿ ಪಕ್ಕದಲ್ಲಿರೋರು ಇವ್ನು ಯಾರು ಇಲ್ಲಿ ಬಂದೇ ಇಲ್ಲ, ಒಂದ್ ದಿನನೂ ಇವ್ನು ಇಲ್ಲ ಅಂತ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಆ ವಿಡಿಯೋಸ್ಗಳು ನಮ್ಮ ಹತ್ರ ಇದಾವೆ.
ಹ್ಮ್. ಈಗ ಇವರು ತಾಯಿಯವ್ರು ಏನ್ ಹೇಳ್ತಿರುವಂತದ್ದು?
ಅವರು ತಾಯಿಯವರು ಇವಾಗ ಒಂದು ವಿಚಾರದಲ್ಲಿ ಕಂಪ್ಲೇಂಟ್ ಮಾಡ್ಬೇಕು ಅಂತ ಇದ್ದಾರೆ, ಮಾಡಿದ್ದಾರೆ ಆಲ್ರೆಡಿ.
ಆ ಗಾಯತ್ರಿ ಅವರು. ಹ್ಮ್ ಹ್ಮ್.
ಮುಂಡಗೋಡದಲ್ಲಿ ಆ ಪ್ರಮೋದ್ ಮುತಾಲಿಕ್ ಜಿ ಅವ್ರ ಜೊತೆ ಹೋಗಿ ಅವ್ರ ಫ್ಯಾಮಿಲಿ ಅವರೆಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ. ಕಾನೂನು ರೀತಿಯಿಂದ ಏನ್ ಶಿಕ್ಷೆ ಆಗುತ್ತೆ ಆಗುತ್ತೆ ಬ್ರದರ್, ಅದಂತೂ ಆಗ್ಲೇಬೇಕು.
ಓಕೆ. ಹ್ಮ್.
ಇಲ್ಲಿ ತಪ್ಪಿತಸ್ಥರ್ ನಾನೇ ಆಗಿರ್ಲಿ ಯಾರೇ ಆಗಿರ್ಲಿ ಕಾನೂನಿಗೆ ತಲೆ ಬಾಗ್ಲೇಬೇಕು,
ಖಂಡಿತ ಖಂಡಿತ.
ಅದಂತೂ ಆಗುತ್ತೆ.
ಹಾ ಹಾ.
ಅದ್ ಪ್ರೂವ್ ಆದ್ರೆ ಅದಕ್ಕೇನ್ ಶಿಕ್ಷೆ ಇದೆ ಅಂತ ಅವರೇ ಗೂಗಲ್ ಅಲ್ಲಿ ತೆಗೆದು ನೋಡ್ಲಿ, ಅವ್ರಿಗೆ ಗೊತ್ತಾಗುತ್ತದು.
ಹ್ಮ್ ಹ್ಮ್. ಖಂಡಿತ.
ಇವ್ರುಗಳಿಗೆ ಕೆಲವೊಂದಿಷ್ಟು ಲಾಯರ್ಸ್ಗಳು ಪರಿಚಯ ಇಟ್ಕೊಂಡು ಹೆಲ್ಪ್ ಮಾಡ್ತಿರ್ಬೋದು ಅಥವಾ ಸಪೋರ್ಟ್ ಮಾಡ್ತಿರೋದು.
ಹ್ಮ್
ಅವ್ರಿಗೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಕೆಲವೊಂದಿಷ್ಟು ಅದ್ರಲ್ಲಿ ಏನೋ ಮಿಸ್ಟೇಕ್ ಗಳಾಗಿ ಲಾಯರ್ದುಗಳ ಹೆಸರು ಬರ್ತಿದೆ ಅಲ್ಲಿ ಮುಂಡಗೋಡದಲ್ಲಿ, ಅವರನ್ನು ಕೂಡ ವಿಚಾರಣೆ ಕರೆದೇ ಕರೀತಾರೆ ಅನ್ನೋದು ನನ್ಗೊಂದು ಪಕ್ಕಾ ಮಾಹಿತಿ ಇದೆ.
ಹ್ಮ್ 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 ಹ್ಮ್.
ಅದು ಗೊತ್ತಾಗುತ್ತೆ ಸ್ವಲ್ಪ ದಿನಗಳಲ್ಲಿ.
ಓಕೆ.
ಹಾ ಸರ್.
ಅದೇ ಒಟ್ಟು ಇದೇ ಈ ರೀತಿಯಾದಂಥ ಆರೋಪ ಕೇಳಿ ಬರ್ತಾ ಇತ್ತು. ಹಾಗಾಗಿ ಆ ಪ- ಆರೋಪಕ್ಕೆ ಒಂದು ಕ್ಲಾರಿಟಿ ಬೇಕಾಗಿತ್ತು ನಿಮ್ ಕಡೆಯಿಂದಾನೆ. ಯಾಕಂದ್ರೆ ಸ್ಪೆಸಿಫಿಕ್ ಆಗಿ ಕೃಷ್ಣ ಬೇರೆ ಬೇರೆಯವ್ರ ಹೆಸರು ಇದೆ.
ಹ್ಮ್ ಹೌದೌದು ಹೌದು.
ಈ ಹಾ, ಹಾಗಾಗಿ ನಾನು ಆ ಒಂದು ಅದು ಕೃಷ್ಣ ಅವರು ಒಂದು ಆರೋಪ ಬರ್ತಾ ಇದೆ ಅಂದಾಗ ಕೃಷ್ಣ ಅವರ ಪಾತ್ರ ಇದ್ರಲ್ಲಿ ಏನಿದೆ?
ಹಾ, ನನ್ನ ಪತ್ರ ಇದ್ರಲ್ಲಿ ಏನೂ ಇಲ್ಲ ಸರ್. ನಾನು ನನ್ನ ಧರ್ಮ ರಕ್ಷಣೆ ಸೋಷಿಯಲ್ ಮೀಡಿಯಾ ಮುಖಾಂತರ ಎಲ್ಲಾ ಹೆಣ್ಣು ಮಕ್ಕಳಿಗೆ ಎಚ್ಚರನಾಗಿ ಮಾಡ್ತಾ ಇದ್ದೀನಿ ಅಷ್ಟೇ. ನನಗೆ ಯಾವುದೇ ಮುಕಳೆಪ್ಪನ ಮೇಲೆ ದ್ವೇಷ ಇಲ್ಲ, ಅವ್ರ ಫ್ಯಾಮಿಲಿ ಮೇಲೆ ದ್ವೇಷ ಇಲ್ಲ, ಹುಡುಗಿ ಮೇಲೆ ದ್ವೇಷ ಇಲ್ಲ ನನಗೆ.
ಹ್ಮ್ ಹ್ಮ್
ಅವರು ನಿಜವಾಗ್ಲೂ ಪ್ರೀತಿ ಮಾಡಿದ್ರೆ ಅವ್ರಿಗೆ ದೇವ್ರು ನೋಡ್ಕೊಳ್ಳಿ, ಒಳ್ಳೇದ್ ಮಾಡ್ಲಿ.
ಹ್ಮ್ ಹ್ಮ್
ಅವ್ರು ಕೆಟ್ಟದಂತೂ ಬೇಡ, ಒಳ್ಳೇದೇ ಮಾಡ್ಲಿ ಅವ್ರಿಗೆ.
ಹ್ಮ್
ಅವರು ಇಲ್ಲ ಕಾನೂನು ರೀತಿಯಿಂದ ಕಾನೂನ್ಗೆ ಒಂದು ಧಕ್ಕೆ ಮಾಡಿ ಇವ್ರು ಮದುವೆ ಆಗಿದ್ದಾರೆ ಅಂದ್ರೆ ಕಾನೂನು ನೋಡ್ಕೊಳ್ಳಿ, ದೇವ್ರು ಬೇಡ.
ಹ್ಮ್ ಹ್ಮ್ ಅಲ್ಲ ಅಲ್ಲ, ಕಾನೂನು ರೀತಿಯಲ್ಲಿ ಹೋಗ್ಲೇಬೇಕಾಗುತ್ತೆ.
ಕಾನೂನು ನೋಡ್ಕೊಳ್ಳಿ.
ಕಾನೂನು ಇದೆಲ್ಲವೂ ಮೀರಿ ಇರುವಂತದ್ದು ದೇವ್ರು. ಅದು ಆ, ಎಲ್ಲವೂ ಕೂಡ ಎಲ್ಲೋ ಎಲ್ಲೋ ಏನೋ ಆದಾಗ ಅಥವಾ ಆ ಆ ನಂತರ ದೇವ್ರು ನೋಡ್ಕೋತಾನೆ ಅಂತ ಮ- ಅದು ಬೇರೆ ಆಪ್ಷನ್.
ಹೌದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಬಟ್ ಈಗ ನಾವು ಬದುಕ್ತಾ ಇರೋದು ಒಂದು ಬ- ಭೂಮಿ ಮೇಲೆ, ಅದರಲ್ಲೂ ಭಾರತದಲ್ಲಿ ಇದ್ದೀವಿ. ಸೊ ಇಲ್ಲಿನ ಒಂದು ಕಾನೂನು ಅಂತ ಇದೆ, ಕಾನೂನು ಒಂದು ಚೌಕಟ್ಟು ಅಂತ ಇದೆ.
ಹಾ
ಆ ಚೌಕಟ್ಟನ್ನ ಎಲ್ಲರೂ ಕೂಡ ಪಾಲಿಸ್ಲೇಬೇಕಾಗತ್ತೆ. ಅದನ್ನ ಮೀರಿ ಯಾರು ಕೂಡ ಬದುಕೋದಕ್ಕೆ ಸಾಧ್ಯ ಇಲ್ಲ.
ಹೌದು ಸರ್,
ಅದು ಯಾವ ವ್ಯಕ್ತಿ ಕೂಡ ಆಗಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿನೇ ಇರ್ಬೋದು, ಇನ್ಯಾವ್ದು ಬೇಕಾದ್ರೂ ಇರ್ಬೋದು, ಎಲ್ಲರಿಗೂ ಕೂಡ ಸಮಾನ.
ಹೌದು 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 ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನಲ್ಲ, ಅವ್ರು ಇದಾರಲ್ಲ, ಒಂದೊಂದ್ ಅಕ್ಷರ ಅವ್ರು ಬರ್ದಿದಾರಲ್ಲ, ಅದಕ್ಕೆ ಎಷ್ಟು ಒಂದು ವ್ಯಾಲ್ಯೂ ಇದೆ ಅಂತಂದ್ರೆ ಈ ನನ್ನ ಮಕ್ಳಿಗೆ ಗೊತ್ತಿಲ್ಲ.
ಹ್ಮ್. ಆ, ಅಲ್ಲಲ್ಲ, ಅದೇ ರೀತಿಯಾಗಿ ಇರೋದು ಒಂದು ಎಲ್ರಿಗೂ ಕೂಡ ಬದುಕೋದಕ್ಕೆ ಹಕ್ಕಿದೆ, ಆದ್ರೆ ಒಂದು ಚೌಕಟ್ಟಂತ ಇದೆ.
ಹೌದು
ಆ ಚೌಕಟ್ಟನ್ನ ಮೀರಿ ನಾನ್ ಹೋದ್ರುನು ಅದು ಶಿಕ್ಷೆ ಆಗುತ್ತೆ, ನೀವ್ ಹೋದ್ರು ಶಿಕ್ಷೆ ಆಗುತ್ತೆ, ಇನ್ನೊಬ್ಬ ಹೋದ್ರು ಕೂಡ ಅದು ಶಿಕ್ಷೆ ಆಗುತ್ತೆ.
ಹೌದು ಹೌದು ಹೌದು
ಅದು ಯಾವ ವ್ಯಕ್ತಿ ಆಗಿರ್ಬೋದು, ಅವ್ನ್ ಪ್ರಭಾವಿನೇ ಇರ್ಲಿ, ಇನ್ನೊಬ್ಬ ಇರ್ಲಿ, ಮತ್ತೊಬ್ಬ ಇರ್ಲಿ.
ಹೌದು ಸರ್.
ಹಾ.
ಈಗ ಕಾನೂನಿಗೆ ಗೌರವ ಕೊಟ್ಟು ಕಾನೂನು ರೀತಿಲಿ ಕಾನೂನು ಅಡಿಲಿ ಏನ್ ರೂಲ್ಸ್ ಗಳಿದಾವೆ ಅದನ್ನ ಫಾಲೋ ಮಾಡಿ ಮದುವೆ ಆಗಿದ್ದಾರೆ, ಪರ್ಫೆಕ್ಟ್ ಆಗಿದೆ ಅಂತಂದ್ರೆ ಓಕೆ ಸರ್.
ಹ್ಮ್ ಹ್ಮ್ ಹ್ಮ್
ಅದು ಪರ್ಫೆಕ್ಟ್ ಆಗಿದ್ರೆ ಧಾರವಾಡದಲ್ಲೇ ಮದುವೆ ಆಗಿರೋದು, ಅದು ಪರ್ಫೆಕ್ಟ್ ಆಗಿಲ್ಲ, ಅದಕ್ಕೆ ಬೇರೆ ಊರಿಗೆ ಹೋಗಿರೋದು.
ಹ್ಮ್ ಹ್ಮ್.
ಅದರಿಂದ ಯಾರಿದ್ದಾರೆ ಸಪೋರ್ಟ್ ಮಾಡಿದವ್ರು ಯಾರು, ಸೈನ್ ಮಾಡಿದವ್ರು ಯಾರು, ಎಲ್ರಿಗೂ ಬರುತ್ತೆ.
ಓಕೆ. ಹ್ಮ್ ಹ್ಮ್.
ಎಲ್ರಿಗೂ ಮನೆ ಮುಂದೆ ದೇವ್ರು ಬಂದು ಆಟ ಆಡತ್ತೆ.
ಖಂಡಿತ.
ಅವತ್ತೊಂದಿನ ಎಲ್ರಿಗೂ ಒಂದು ಗೊತ್ತಾಗುತ್ತೆ, ಯಾವ್ದು ಹಿಂಗ್ ಯಾರಿಗೆ ಸಪೋರ್ಟ್ ಮಾಡ್ಬೇಕು, ಯಾರಿಗೆ ಸಪೋರ್ಟ್ ಮಾಡಬಾರ್ದು ಅನ್ನೋದು ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್.
ಹಾ ಸರ್.
ಖಂಡಿತ. ಈಗ ನೀವು ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ವ್ಯಕ್ತಿಗೂ ಕೂಡ ನೀವು ಇದರನ್ನ ಆ, ಏನು ಜೀವ ಬೆದರಿಕೆ ಆಗ್ಲಿ ಇನ್ನೇನೋ ಆಗ್ಲಿ ಮಾಡಿರಲ್ ಮಾಡ್
ಇಲ್ಲ ಸರ್, ಯಾವುದೇ ಒಂದು ಪ್ರೂಫ್ ತೋರಿಸಿ ಸರ್. ನಾನು ಯಾರಿಗಾದ್ರೂ ಬೈದಿದ್ದೀನ ಅಥವಾ ಯಾರಿಗಾದ್ರೂ ಧಕ್ಕೆ ಮಾಡಿದ್ದೀನ ಅಥವಾ ಯಾರಿಗಾದ್ರೂ ಜೀವ ಬೆದರಿಕೆ ಹಾಕಿದ್ದೀನ, ನಿಜವಾದ ಯಾರ್ದಾದ್ರೂ ಹೆಸರು ಹೇಳಿದಿನ ತೋರಿಸಿ, ಕಂಪ್ಲೇಂಟ್ ಮಾಡಿ.
ಹ್ಮ್ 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 ಹ್ಮ್.
ನಾನೇ ಹೇಳ್ಕೊಂತ ಇದ್ದೀನಿ, ಕಂಪ್ಲೇಂಟ್ ಮಾಡಿ. ನಾನು ಯಾರ್ದಾದ್ರೂ ನಿಜವಾದ ಹೆಸರನ್ನ ಹೇಳಿ ವಿಡಿಯೋ ಮಾಡಿದ್ರೆ, ಬೈದಿದ್ರೆ, ಅವ್ರಿಗೆ ಜೀವ ಬೆದರಿಕೆ ಆಗಿದೆ, ಕಂಪ್ಲೇಂಟ್ ಮಾಡಿ, ನಾನು ಅದನ್ನ ಫೇಸ್ ಮಾಡ್ತೀನಿ.
ಹಾ. ಹ್ಮ್ ಅಲ್ಲ, ಕರೆಕ್ಟ್, ಕಾನೂನು ರೀತಿಯಲ್ಲಿ ಹೋಗಿ ಅಂತ.
ನೀವು ಕಂಪ್ಲೇಂಟ್ ಮಾಡೋಕ್ಕಿಂತ ಮುಂಚೆ ಒಂದ್ ಯೋಚನೆ ಇರ್ಲಿ, ನಾನು ಅಲ್ಲಿ ಬಂದ್ರೆ ಬಂದ ತಕ್ಷಣ ನಾನು ಎಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ಪ್ರೂವ್, ನಾ ಏನ್ ತಪ್ಪು ಮಾಡಿದ್ರೆ ಪ್ರೂವ್ ಮಾಡ್ಬೇಕು.
ಓಕೆ. ಹ್ಮ್
ಇಲ್ಲ ಅಂತಂದ್ರೆ ಒಳ್ಳೆ ವಾಪಸ್ ನಾನೇ ಕಂಪ್ಲೇಂಟ್ ಮಾಡ್ತೀನಿ.
ಹ್ಮ್ ಹ್ಮ್
ನನಗೂ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಗೊತ್ತಿದೆ, ನಾನು ಯಾವ ರೀತಿಯಿಂದ ಮಾಡ್ಬೇಕು ಅದ್ ಮಾಡ್ತೀನಿ.
ಹ್ಮ್
ಅವಾಗ ಯಾಕಾದ್ರೂ ನಾ ಕೆಣಕಿದ್ರೆ ಕೆಣಕಿದ್ರು ಅಂತ ಅನ್ಕೊಳ್ಳೋದಂತೂ ಸತ್ಯ.
ಹ್ಮ್ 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 ಹ್ಮ್.
ಹಾ ಸರ್.
ಅದೇ ಇಲ್ಲಿ ಕೆಣಕುವಂತ ವಿಚಾರ ಏನು ಇಲ್ಲ, ಬ- ಬದಲಿಗೆ ಕಾನೂನು ರೀತಿಯಲ್ಲಿ ಹೋಗ್ಬೇಕಾಗಿರ್ತಕ್ಕಂಥದ್ದು ಅಷ್ಟೇ. ಅದು ಅವ್ರು ಯಾರೇ ಆದ್ರೂ ಕೂಡ ಈಗ ಒಬ್ಬ ವ್ಯಕ್ತಿನ ಆ, ಸಹಜವಾಗಿ ಅವನನ್ನ ಹೆಸರು ಹೇಳಿ ದೂರೋದಿದೆಯಲ್ಲ, ನ- ಅದ್ರ ಅದರಲ್ಲೂ ಒಂದು ಆ, ಕೊಲೆ ಅಂತ ಆರೋಪ ಮಾಡೋದಿದೆಯಲ್ಲ, ಕೊಲೆ ಬೆದರಿಕೆ ಅನ್ ಇದೆ ನಮ್ಮ ಮೇಲೆ ಈ ವ್ಯಕ್ತಿಗಳಿಂದ ಅಂತ ಆರೋಪ ಮಾಡಿದ್ರೆ ಅದು ಸಹಜವಾಗಿ ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ದ ಇಲ್ಲದೆ ಇರುವಂತದ್ದು.
ಹ್ಮ್ ಹಾ ಸರ್.
ಸೊ ಅಂತ ದೊಡ್ಡ ಆರೋಪನ ಆ, ಸ- ಅಷ್ಟು ಸುಲಭವಾಗಿ ತೆಗೆದುಕೊಳ್ಳೋದಕ್ಕಾಗಲ್ಲ. ಅದು ಆ- ಏನಾದ್ರೂ ಆ ರೀತಿಯಾದಂತ ಆರೋಪ ಇದ್ರೆ ಕಾನೂನು ಮೊರೆ ಹೋಗ್ಬೇಕಾಗಿತ್ತು.
ಹೌದು.
ಆ, ಅದು ಕಾನೂನಿನ ರೀತಿಯಲ್ಲಿ ಏನು ಹೋರಾಟವನ್ನು ಮಾಡ್ಬೇಕು ಅದನ್ನ ಮಾಡ್ಬೇಕು. ಅದು ಬದಲಿಗೆ ಈ ರೀತಿಯಾಗಿ ಹೇಳಿಕೆಗಳು ಬಂದಾಗ ಯಾಕೆ ಇಲ್ಲಿ ಏನ್ ಮಿಸ್ಟೇಕ್ ಗಳಾಗಿದೆ ಎಂಬುದು ಗೊತ್ತಾಗ್ಬೇಕಾಗತ್ತೆ ಸಹಜವಾಗಿ ಎಲ್ರಿಗೂನು.
ಈಗ ನೋಡಿ ಸರ್, ನನಗನ್ಸುತ್ತೆ ಇದೆಲ್ಲ ಮುಂಚೆನೆ ಇವರೆಲ್ಲ ಲವ್ ಮಾಡೋಕ್ಕಿಂತ ಮುಂಚೆನೆ ಯೋಚನೆ ಮಾಡಿಲ್ಲ. ಹೆಂಗೆ ಲವ್ ಆಗೋಗಿದೆ, ಅದೇನೋ ಒಂದು ಕಾಮಿಡಿ ಕಾಮಿಡಿ ತರಾನೇ ಲವ್ ಆಗೋಗಿದೆ.
ಹ್ಮ್. ಹ್ಮ್.
ಅವರು ಈ ತರ ಎಲ್ಲ ಮುಂದೆ ಹಿಂಗ್ ಆಗುತ್ತೆ, ಹಿಂಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಯೋಚನೆ ಕೂಡ ಮಾಡಿಲ್ಲ.
ಯೋಚನೆ ಮಾಡಿಲ್ಲ. ಏನೋ ಒಂದು ಸುಲಭವಾಗಿ ನಡೆದೋಗ್ಬಿಡುತ್ತೆ ಅನ್ನೋ ಮಟ್ಟಿಗೆ ಯೋಚನೆ ಮಾಡಿದ್ದಾರೆ ಅನ್ನೋ ತರ.
ನಡೆದೋಗ್ಬಿಡುತ್ತೆ, ಇವನೊಬ್ಬ ಕ್ರಿಯೇಟರ್ ಇದ್ದಾನೆ, ದುಡ್ಡು ಬಂದ್ಬಿಡುತ್ತೆ, ಆರಾಮಾಗಿ ಇವನ್ ಜೀವನದಲ್ಲಿ ಆರಾಮಾಗಿ ನಾ ಇರ್ಬೋದು ಅಂತ ಅವಳು ಯೋಚನೆ ಮಾಡಿದಾಳೆ.
ಹ್ಮ್.
ಅವ್ನು ಇವನು ಇದೇ ತರ ಯೋಚನೆ ಮಾಡಿರ್ಬೋದು.
ಹ್ಮ್.
ಈ ತರ ಪ್ರಾಬ್ಲಮ್ ಆದ್ಮೇಲೆ ಹೆಂಗ್ ಫೇಸ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಹ್ಮ್. ಹ್ಮ್ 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 ಹ್ಮ್.
ಹಾ ಹೌದಾ?
ಹ್ಮ್.
ಸೊ ಅದನ್ನ ಅವ್ರು ಯೋಚನೆ ಮಾಡಿದ್ರೆ ಮಾಡಿದ್ದಾರೆ, ಮಾಡ್ಲಿ.
ಹ್ಮ್. ಹ್ಮ್ ಹ್ಮ್.
ತಪ್ಪು ಅವ್ರದಿದ್ರೆ ಅವ್ರು ಅನ್ಭವಿಸ್ತಾರೆ, ತಪ್ಪು ನಮ್ದಿದ್ರೆ ನಾವು ಅನ್ಭವಿಸ್ತೀವಿ, ಹುಡುಗಿಯವ್ರ ಮನೆಯವ್ರದಿದ್ರೆ ಅವ್ರು ಅನ್ಭವಿಸ್ತಾರೆ.
ಹ್ಮ್. ಓಕೆ.
ಇಲ್ಲಿ ಒಟ್ನಲ್ಲಿ ನಮ್ ಏನೇ ಆದ್ರೂ ಕೂಡ ನಮ್ಮ ಧರ್ಮ ರಕ್ಷಣೆ ಅಂತೂ ಆಗ್ತಾ ಇರುತ್ತೆ.
ಓಕೆ.
ನಮ್ಮ ಹಿಂದೂ ಹೆಣ್ಮಕ್ಳು ಎಚ್ಚರ ಆಗಿ ಆಗ್ತಿರ್ತಾರೆ. ಎಷ್ಟು ವಿಡಿಯೋ ಮಾಡ್ತಾರೋ, ಎಷ್ಟು ಹೇಳಿಕೆ ಕೊಡ್ತಾರೋ ಕೊಡ್ಲಿ, ಎಲ್ಲದರ ಮೇಲೂ ಉತ್ತರ ಬರ್ತಾನೆ ಇರುತ್ತೆ.
ಹ್ಮ್.
ಇದು ಯಾವುದೇ ಅವ್ರ ತಲೆಗಳು ಓಡ್ತಿಲ್ಲ ಸರ್.
ಹ್ಮ್.
ಇದ್ರ ಹಿಂದ್ಗಡೆ ನಾನ್ ಅನ್ಕೊಂತೀನಿ, ಇದ್ರ ಹಿಂದ್ಗಡೆ ಕೆಲವೊಂದಿಷ್ಟು ತಲೆಗಳು ಓಡ್ತಿದಾವೆ, ಅದನ್ನ ಓಡಿಸ್ತಿದ್ದಾರೆ ಇವ್ರ ಬಾಯಿಂದ ಅಷ್ಟೇ.
ಹ್ಮ್. ಹ್ಮ್ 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 ಹ್ಮ್.
ಅದು ಮುಂದಿನ ದಿನಗಳಲ್ಲಿ ಕೆಲವೊಂದಿಷ್ಟು ಮಾಹಿತಿ ಬರ್ತವೆ. ಬಂದ ತಕ್ಷಣ ಅವ್ರ ಕಡೆ ಇದ್ದವರೇ ಮಾಹಿತಿ ಕಳಿಸೋದು, ಬೇರೆ ಯಾರು ಅಲ್ಲ.
ಹ್ಮ್ ಹ್ಮ್.
ಬರ್ತವೆ. ಬಂದಾಗ ಏನ್ ಮಾಡ್ಬೇಕು ಏನಿಲ್ಲ, ಕಾನೂನು ರೀತಿಯಿಂದ ಯಾವ ಹೋರಾಟ ನಡೆಯುತ್ತೆ ಎಲ್ಲವೂ ಗೊತ್ತಾಗುತ್ತೆ. ನನ್ಗೆ ಅವರು ಚೆನ್ನಾಗೇ ಇರ್ಲಿ ಸರ್, ನನಗೆ ಎಷ್ಟೊಂದು ವಿಡಿಯೋಗಳಲ್ಲಿ ಹೇಳಿದೀನಿ, ಮದುವೆ ಮಾಡ್ಕೊಂಡು ಹತ್ತತ್ತು ಮಕ್ಳು ಆಡ್ದು ಆರಾಮಾಗಿರ್ಲಿ, ನಮ್ಗೆ ಏನು ಟೆನ್ಷನ್ ಇಲ್ಲ.
ಹ್ಮ್. ಹ್ಮ್.
ಕಾನೂನಿಗೆ ಧಕ್ಕೆ ಮಾಡಿದ್ದು ಕಂಡು ಬರ್ಲಿಲ್ಲ ಯಾರಿಗೂ. ಇವ್ರಿಗೆ ಸಪೋರ್ಟ್ ಮಾಡ್ತಿದಾರಲ್ಲ, ಇವ್ರ ಕಣ್ಣಿಗೆ ಕಂಡು ಬಂದಿಲ್ಲ.
ಹ್ಮ್ ಹ್ಮ್. ಹ್ಮ್.
ಎಲ್ ಧಕ್ಕೆ ಮಾಡಿದ್ದಾರೆ? ಬನ್ನಿ ನಾವು ತೋರಿಸ್ತೀವಿ ರೂಲ್ಸ್ ಗಳನ್ನ.
ಹ್ಮ್ ಹ್ಮ್.
ರೂಲ್ಸ್ ಇದಾವೆ, ಇಂತಿಂತ ರೂಲ್ಸ್ ಇದಾವೆ, ಇದನ್ನ ಫಾಲೋ ಮಾಡಿ ಮಾಡಿಲ್ಲ.
ಓಕೆ. ಹ್ಮ್.
ಅದಕ್ಕೆ ಯಾಕೆ ಅಂತಂದ್ರೆ ನಾಳೆ ಇವರೇ ಈ ತರ ಮಾಡಿದಾರೆ ಅಂದ್ರೆ ಇನ್ನೊಬ್ರಿಗೆ ಪ್ರೇರಣೆ ಆಗ್ಬಾರ್ದು.
ಓಕೆ ಓಕೆ ನೀವ್ ಹೇಳ್ತಿರೋದು ಅವ್ರ ಪ್ರೀತಿಗೆ ನಮ್ದು ಯಾವುದೇ ರೀತಿಯಾದಂಥ ವಿರೋಧ ಇಲ್ಲ, ಬದಲಿಗೆ ಕಾನೂನಿಗೆ ಇವರು ಮೋಸ ಮಾಡಿ ಮದುವೆ ಆಗಿದ್ದಾರೆ, ಅದರ ವಿರೋಧವನ್ನ ಮಾಡ್ತಾ ಇದೀವಿ ಅಂತ ಹೇಳ್ತಿರೋದು.
ಅವ್ರ ಪ್ರೀತಿಗೆ ವಿರೋಧ ಇಲ್ಲ ಅಂತಲ್ಲ, ಅವ್ರ ಪ್ರೀತಿ ನಿಜವಾಗ್ಲೂ ಸತ್ಯ ಇತ್ತು, ಹಾನೆಸ್ಟ್ ಆಗಿತ್ತು ಅಂದ್ರೆ ವಿರೋಧ ಇಲ್ಲ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇದೇನೋ ಅಚಾನಕ್ಕಾಗಿ ಒಂದು ಇನ್ಸಿಡೆಂಟ್ ಇಂದ ನಡೆದಿರೋ ಪ್ರೀತಿ ಇದ್ರೆ ಅದಕ್ಕೆ ಧಕ್ಕೆ ಇರುತ್ತೆ ಸರ್.
ಹ್ಮ್. ಖಂಡಿತ.
ಬೇಕು ಅಂತಾನೆ ಪ್ರೀತಿ ಮಾಡಿದಿದ್ರೆ, ಬೇಕು ಅಂತಾನೆ ಹಿಂದೂ ಹೆಣ್ಮಗಳನ್ನ ಟಾರ್ಗೆಟ್ ಮಾಡಿದಿದ್ರೆ ಅದಕ್ಕೆ ಧಕ್ಕೆ ಇರುತ್ತೆ.
ಓಕೆ. ಹಾ.
ಬಟ್ ಅವ್ರ ಹೇಳಿಕೆ ಪ್ರಕಾರ ಸತ್ಯವಾಗ್ಲೂ ನಿಜವಾಗ್ಲೂ ಅವ್ರ ಪ್ರೀತಿ ಇದ್ರೆ ಧಕ್ಕೆ ಅಂತೂ ಇಲ್ಲ.
ಹಾ. ಹ್ಮ್ ಹ್ಮ್. ಅವ್ರು ಚೆನ್ನಾಗೇ ಇರ್ಲಿ.
ಬಟ್ ನಾವು ಆ ವಿಚಾರದಲ್ಲಿ ಸ್ವಲ್ಪ ಕರೆಕ್ಟ್ ಆಗಿ ಹೇಳಿಕೆ ಕೊಟ್ಟಿದ್ವಿ ಅವ್ರಿಗೆ, ಡೈರೆಕ್ಟ್ ಆಗಿ ಹೇಳಿದೀವಿ.
ಹ್ಮ್. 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 ಓಕೆ ಓಕೆ ಒಟ್ಟು ಇಲ್ಲಿ ಕಾನೂನು ರೀತಿಯಲ್ಲಿ ಹೋಗ್ಬೇಕಾಗಿರ್ತಕ್ಕಂಥ ಮದುವೆ ಇದು. ಬ- ಬದಲಿಗೆ ಇಲ್ಲಿ ಕಾನೂನಿಗೆ ಒಂದ್ ಸ್ವಲ್ಪ ಮಣ್ಣೆರಚುವಂತ ಕೆಲಸ ಮಾಡಿದ್ದಾರೆ, ಆ ಕಾರಣದಿಂದಾಗಿ ಹೋರಾಟ ಮಾಡ್ತಾ ಇದೀವಿ. ಜೊತೆಗೆ ಹಿಂದೂ ಹೆಣ್ಣು ಮಗಳ ಒಂದು ಏನು ನ್- ಪ್ರೀತಿ ಅಂತ ಏನು ಮಾಡಿದಾರಲ್ಲ, ಪ್ರೀತಿ ಮಾಡಿರ್ತಕ್ಕಂಥದ್ದು ಅದು ಸುಳ್ಳಾಗಿದ್ರೆ ಅದರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅನ್ನೋದು.
ಹ್ಮ್ ಹೌದು.
ಹ್ಮ್ ಓಕೆ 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 ಅಂದ್ರೆ ಕ್ಲಾರಿಟಿ ಜನಗಳಿಗೆ ಏನಾಗ್ತಾ ಇದೆ, ಗೊಂದಲಗಳು ಸಿಗ್ತಾ
ನೋಡಿ ಸರ್, ಒಂದು ವಿಚಾರ ಹೇಳ್ಬಿಡ್ತೀನಿ.
ಹ್ಮ್.
ಒಂದು ಆಡಿಯೋ ನಾನು ರಿಲೀಸ್ ಮಾಡಿದ್ದೆ.
ಹ್ಮ್.
ಅದರಲ್ಲಿ ಆ ಹುಡುಗಿ ಅವ್ರ ಮಾವನಿಗೆ ಹೇಳ್ಕೊಂತಾಳೆ, ಮಾಮ ನೀವೇನಾದ್ರೂ ತಂದೆ ತಾಯಿ ಒಪ್ಸ್ಕೊಂಡು ಅವ್ರ ಬಗ್ಗೆ ಏನು ಹೇಳಿಕೆ ಕೊಡದೇ ಇದ್ರೆ ನೀವು ಒಪ್ಕೊಂಡು ಸುಮ್ನೆ ಇದ್ಬಿಡಿ, ನಮ್ಗೆ ಒಪ್ ಒಪ್ಕೊ ಒಪ್ಪಿಗೆ ಇದೆ ಅಂತ ಹೇಳಿ, ಇಲ್ಲ ಅಂತಂದ್ರೆ ಇವ್ರ ಫ್ಯಾಮಿಲಿ ಅವ್ರು ನನಗೆ ಹಂಗ್ ಮಾಡ್ಬಿಡ್ತಾರೆ ಹಿಂಗ್ ಮಾಡ್ಬಿಡ್ತಾರೆ ಅಂತ ಒಂದು ಆಡಿಯೋ ರಿಲೀಸ್ ಮಾಡಿದ್ದೆ.
ಹ್ಮ್. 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 ಹ್ಮ್.
ಯಾರು ಸರ್ ಇವಾಗ ಜೀವ ಬೆದರಿಕೆ ಇಟ್ಟಿದ್ದು ಹುಡುಗಿಗೆ? ನಾನ್ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್.
ಆ ಹುಡುಗಿನೇ ಹೇಳಿಕೆ ಕೊಟ್ಟಿದ್ದು.
ಓಕೆ.
ಮೀಡಿಯಾ ಮುಂದೆ ಬಂದು ಏನ್ ಹೇಳಿದ್ಲು, ನಾನು ಆ ಹೇಳಿಕೆ ಕೊಟ್ಟಿಲ್ಲ, ಅದ್ಯಾವುದೋ ಫೇಕ್ ಆಡಿಯೋ ಅಂತ ಹೇಳಿ.
ಹ್ಮ್.
ಸರ್ ಅಷ್ಟೊಂದು ಟೆಕ್ನಾಲಜಿ ನಂಗೆ ಗೊತ್ತಿಲ್ಲ ಸರ್ ಈಗಿನ ಜನರೇಷನ್ ಅಲ್ಲಿ ಏನೇನಿದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ನಾನು ಅಷ್ಟೆಲ್ಲ ಇದ್ ಮಾಡಲ್ಲ. ನನ್ನ ಹತ್ರ ಸ್ಕ್ರೀನ್ ರೆಕಾರ್ಡಿಂಗ್ ಇದೆ, ಅವಳು ಫೋನ್ ಮಾಡಿದ್ದು, ಆ ರೆಕಾರ್ಡಿಂಗ್ ಅಲ್ಲಿ ಇದ್ದಿದ್ದು ನಾನೇ ತೋರಿಸ್ತೀನಿ.
ಹ್ಮ್ ಹ್ಮ್
ಅವಳ ನಂಬರಿಂದಾನೇ ಫೋನ್ ಬಂದಿದ್ದು, ಬೇರೆ ಏನೂ ಇಲ್ಲ.
ಓಕೆ.
ಅಲ್ಲಿ ಆ ಹುಡುಗಿ ಹೇಳ್ಕೊಂಡಿದ್ದು, ನೀವು ಒಪ್ಕೊಂಡಿಲ್ಲ ಅಂತಂದ್ರೆ ಅವ್ರು ನನಗೆ ಹಂಗ್ ಮಾಡ್ಬಿಡ್ತಾರೆ ಹಿಂಗ್ ಮಾಡ್ಬಿಡ್ತಾರೆ, ಅವಳು ಹೇಳಿಕೆ ಕೊಟ್ಟಿದ್ದು.
ಹ್ಮ್ ಹ್ಮ್
ಇವಾಗ ಜೀವ ಬೆದರಿಕೆ ಯಾರು ಹಾಕಿದ್ರು ಸರ್ ಅವಳಿಗೆ ಪಾಪ
ಹ್ಮ್ ಹ್ಮ್ ಓಕೆ. ಅಂದ್ರೆ ಅವ್ರು ಅವ್ರು ಹಂಗ್ ಮಾಡ್ಬಿಡ್ತಾರೆ ಹಿಂಗ್ ಮಾಡ್ಬಿಡ್ತಾರೆ ಅಂತ ಹೇಳಿರುವಂತದ್ದು ಅವಳು ಮದ್ವೆ ಆಗಿದ್ದಾಳಲ್ಲ ಅವ್ರ ಕುಟುಂಬದವರು ಅಂತನಾ?
ನೋಡಿ. ಹಾ, ಮತ್ತೆ ಅವಳು ಅವಳು ಹೇಳಿದಿರೋದಲ್ಲ, ನಾವ್ ಹೇಳಿದ್ದಲ್ಲ ಇದು ಹೇಳಿಕೆ, ಅವಳು ಹೇಳಿರೋದು.
ಓಕೆ. ಅದೇ ಅದೇ ಅವರೇ ಹೇಳಿರುವಂತದ್ದು.
ಹಾ
ಅಂದ್ರೆ ಇಲ್ಲಿ ಎರಡು ಎರಡು ಕಡೆಯಿಂದ ಕನ್ಫ್ಯೂಸ್ ಆಗುತ್ತೆ ಕೆಲವೊಂದ್ ಜನರಿಗೆ. ಏನಾಗ್ಬಿಡುತ್ತೆ, ಅವ್ರು ಹಂಗ್ ಮಾಡ್ತಾರೆ ಇವ್ರು ಹಿಂಗ್ ಮಾಡ್ತಾರೆ ಅಂದಾಗ ನೀವು ಕೂಡ ಅಂದ್ರೆ ಹಿಂದೂ ಪರ ಹೋರಾಟಗಾರರು ಕೂಡ ಆ ಈ ಶಿವಕ್ಕ ಅವ್ರ ಜೊತೆ ನಿಂತಿರೋದ್ರಿಂದ ಅವರು ಶಿವಕ್ಕ ಅವ್ರ ಜೊತೆ ನಿಂತಿರೋರ ವಿರುದ್ಧವಾಗಿ ಹೇಳಿದ್ರು ಅಥವಾ ಆ, ಅವ್ರ ಮದ್ವೆ ಆಗಿರ್ತಕ್ಕಂಥವ್ರ ವಿರುದ್ಧವಾಗಿ ಹೇಳಿದ್ರು ಎಂಬುದು ಒಂದು ಕ್ಲಾರಿಟಿ ಇಲ್ಲ ಜನರಿಗೆ. ಕೆಲವೊಂದಿಷ್ಟು ಜನರಿಗೆ ಗೊಂದಲ ಇದೆ. ಆ ಕಾರಣದಿಂದಾಗಿ ನಾನು ನಿಮ್ಗೆ ಇದನ್ನ ಪದೇ ಪದೇ ಕ್ಲಾರಿಟಿಗೋಸ್ಕರ ಕೇಳ್ತಾ ಇದ್ದೀನಿ.
ಹಾ ಸರ್, ಇವಾಗ
ಹಿಂದೂ ಪರ ಹೋರಾಟಗಾರರು ಸಮಸ್ಯೆ ಮಾಡ್ತಾರೆ ಅಂತ ಹೇಳಿದ್ಲು ಅಥವಾ ನಾನು ಮದ್ವೆ ಆಗಿರುವ ಮನಿ ಕಡೆ ಅವರು ಸಮಸ್ಯೆ ಮಾಡ್ತಾರೆ ಅಂತ ಹೇಳಿದ್ಲು?
ಆ ಹುಡುಗಿ ಅವ್ರ ಮಾವನ್ಗೆ ಫೋನ್ ಮಾಡ್ತಾಳೆ.
ಹಾ.
ಫೋನ್ ಮಾಡಿ ಅಪ್ಪ ಅಮ್ಮನ್ಗೆ ಒಪ್ಕೊಳಕ್ ಹೇಳು, ಇಲ್ಲ ಅಂತಂದ್ರೆ ಇವ್ರು ನನ್ಗೆ ಇಲ್ಲಿ ಹಿಂಗ್ ಮಾಡ್ಬಿಡ್ತಾರೆ, ಇಲ್ಲ ಅಂದ್ರೆ ನನಗೆ ಇದ್ ಮಾಡ್ಬಿಡ್ತಾರೆ ಅಂತ ಹೆದರಿಸಿದಾರೆ ಅನ್ನೋ ರೀತಿಲಿ ಅವಳು ಹೇಳ್ಕೊಂಡಿದ್ದು.
ಹ್ಮ್ ಹ್ಮ್
ಯಾರ ಹತ್ರ?
ಹ್ಮ್ ಓಕೆ.
ಅವ್ರ ಮಾವನ ಹತ್ರ. ಹಿಂದೂ ಹೋರಾಟಗಾರರು ಬಂದು ಕೇವಲ ಒಂದು ದಿನ ಆಗಿತ್ತು, ಅದು ಅವಳಿಗೆ ವಿಚಾರ ತಿಳಿದಿತ್ತು ಅಷ್ಟೇ.
ಹ್ಮ್ ಹಾ.
ಯಾವುದೇ ಹಿಂದೂ ಹೋರಾಟಗಾರ ಆಗ್ಲಿ, ಯಾವುದೇ ಸಂಘಟನೆಯವರಾಗ್ಲಿ ಒಂದು ಹೆಣ್ಣಿಗೆ ಧಕ್ಕೆ ಮಾಡುವಷ್ಟು, ಅವಳಿಗೆ ಹೆದರಿಸುವಂತದ್ದು, ಅವಳಿಗೆ ಜೀವ ಬೆದರಿಕೆ ಹಾಕುವಷ್ಟು ಚೀಪ್ ಮೆಂಟಾಲಿಟಿ ಯಾವುದೇ ಹಿಂದೂ ಹೋರಾಟಗಾರನಿಗೆ ಇಲ್ಲ ಅಲ್ವಾ ಸರ್?
ಹ್ಮ್ ಓಕೆ. ಹಾ.
ಇದು ಪರ್ಫೆಕ್ಟ್ ಆಗಿ ನಾನು ಕೊಟ್ಟಿರೋ ಕ್ಲಿಯರಿಟಿ. ಇನ್ನೊಂದ್ ಸರಿ ಬೇಕಾದ್ರೆ ಅವ್ರ ಡೌಟ್ ಇದ್ರೆ ಆಡಿಯೋನ ಫುಲ್ ನನ್ನ ಹತ್ರ ಇದೆ, ಶೇರ್ ಮಾಡಿಸ್ಕೊಳ್ಳಿ.
ಹ್ಮ್ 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 ಹ್ಮ್
ನಾನ್ ಫೋನ್ ಮಾಡಿದ್ರೆ ನಾನು ಶೇರ್ ಮಾಡ್ತೀನಿ, ಇಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲದರಲ್ಲೂ ಇದೆ, ನೋಡ್ಕೊಂಡು ಕೇಳಿಸ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಲೌಡ್ ಸ್ಪೀಕರ್ ಇಟ್ಟು ಜೆ ಬಿ ಎಲ್ ಅಲ್ಲಿ ಸೌಂಡ್ ಇಟ್ಬಿಟ್ಟು ಕೇಳಿ ಎಲ್ರು ಮನೇಲಿ.
ಹ್ಮ್ ಓಕೆ ಓಕೆ. ಅಂದ್ರೆ ಅವ್ರ ಕುಟುಂಬದವರು ಅಂತಾನೆ ನಿಮ್ ಕಡೆ ಆ, ಇರುವಂತ ಕ್ಲಾರಿಟಿ ಹುಡುಗಿ ಹೇಳೋ ಪ್ರಕಾರ.
ಈಸಿಯಾಗಿ ಗೊತ್ತಾಗುತ್ತೆ ಸರ್, ಈಸಿಯಾಗಿ ಗೊತ್ತಾಗುತ್ತೆ ಆ ಹುಡುಗಿ.
ಅದೇ ಅದೇ ಓಕೆ. ಈಗ ಈ ಕೆಲವೊಂದಿಷ್ಟು ಜನರಿಗೆ ಅರ್ಥ ಆಗ್ತಿರಲ್ಲ, ಆ ಒಂದು ಕಾರಣದಿಂದಾಗಿ ನಾನು ನಿಮ್ಗೆ ಪದೇ ಪದೇ ಕೇಳ್ತಿರುವಂತದ್ದು ಒಂದು ಕ್ಲಾರಿಟಿ ಇರಬೇಕು ಅನ್ನೋ ಕಾರಣದಿಂದಾಗಿನೇ.
ಹೌದೌದು
ಇಲ್ಲಿ ಈಗ ನೀವು ಒಬ್ರೇ ಕೃಷ್ಣ ಅವ್ರಿಗೊಬ್ರಿಗೆ ಅರ್ಥ ಮಾಡಿಸ್ಬೇಕು ಅಂತಂದ್ರೆ ಹೇಗೋ ಹೇಳಿ ಅದನ್ನ ಅರ್ಥ ಮಾಡಿಸಬಹುದು.
ಹೌದೌದು ಹ್ಮ್
ಇಲ್ಲಿ ಕೃಷ್ಣ ಒಬ್ರೇ ಇಲ್ಲ, ಲಕ್ಷಾಂತರ ಜನ ಇದನ್ನ ಗಮನಿಸ್ತಾ ಇದ್ದಾರೆ.
ಓಕೆ ಓಕೆ ಹೌದು ಸರ್,
ಸೊ ಇದು ಕೃಷ್ಣ ಅವರ ಪ್ರಕಾರ ಬೇರೆ ಆದ್ರೆ ಹನುಮಂತ ಅವರ ಪ್ರಕಾರ ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೋಬಹುದು.
ಹೌದು
ಬಟ್ ಇಲ್ಲಿ ಕರೆಕ್ಟ್ ಕ್ಲಾರಿಟಿ, ಸತ್ಯಾಸತ್ಯತೆ ಏನು ಎಂಬುದು ಎಲ್ರಿಗೂ ಅರ್ಥ ಆಗ್ಬೇಕು. ಆ, ಇದು ಗೊಂದಲಕ್ಕೂ ಈಡಾಗಬಾರ್ದು.
ಹೌದು ಸರ್, ಹೌದು
ಆ ಕಾರಣದಿಂದಾಗಿ ನಾನು ನಿಮ್ಗೆ ಪದೇ ಪದೇ ಕೇಳ್ತಾ ಇರುವಂತದ್ದು ಈ ಈ ವಿಚಾರವಾಗಿ. ಅವರು ನನಗೆ ತೊಂದರೆ ಮಾಡ್ಬಿಡ್ತಾರೆ ಅನ್ನೋ ಒಂದು ಹೇಳಿಕೆ ಏನಿದೆಯಲ್ಲ, ಅವರು ಅಂದ್ರೆ ಯಾರು ಎಂಬುದು ಕ್ಲಾರಿಟಿ ಬೇಕಾಗಿರ್ತಕ್ಕಂತಹದ್ದು.
ಹಾಂ ಸರ್, ಹೌದು ಹಾಂ ಹಾಂ
ಇಲ್ಲಿ ಇಬ್ಬರ ಕಡೆಯಿಂದ ಆ, ಸಹಜವಾಗಿ ಕಾಡುತ್ತೆ. ಹಿಂದೂ ಪರ ಹೋರಾಟಗಾರರು ನನಗೆ ತೊಂದರೆ ಮಾಡ್ತಾರೆ ಅಂತ ಹೇಳಿದ್ಲಾ, ಅಥವಾ ನಾನು ಮದ್ವೆ ಆಗಿರುವಂತ ಮನೆಯವರು ತೊಂದರೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ಲಾ, ಅದು ತುಂಬಾ ಕ್ಲಾರಿಟಿಯಾಗಿ ಅರ್ಥ ಆಗ್ಬೇಕಾಗಿರ್ತಕ್ಕಂಥದ್ದು.
ಹ್ಮ್
ಇಲ್ಲಿ ಯಾರು ಯಾವ್ರಿಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಅರ್ಥ ಮಾಡ್ಕೋಬಹುದು.
ಹೌದು.
ಆ ಕಾರಣದಿಂದಾಗಿ ಪದೇ ಪದೇ ನಾನು ಈ ಪ್ರಶ್ನೆನ ನಿಮ್ಮ ಹತ್ರ ಕೇಳ್ತಾ ಇರೋದು, ಇದಕ್ಕೆ ಕ್ಲಾರಿಟಿ ಬೇಕು ಅಂತಾನೆ ಅದಕ್ಕೆ ಪದೇ ಪದೇ ಕೇಳ್ತಾ ಇರುವಂತದ್ದು.
ಹ್ಮ್ ಇನ್ನೊಂದು ಕ್ಲಿಯರಿಟಿ ಕೊಟ್ಬಿಡ್ತೀನಿ, ಏನಂದ್ರೆ ಅದೇ ತರ ಅವಳು ಹೇಳಿಲ್ಲ ಅಂತಂದ್ರೆ ಅದು ಪರ್ಫೆಕ್ಟ್ ಆಗಿಲ್ಲ ಅಂತಿದ್ರೆ ಅವಳು ಪ್ರಶ್ನೆ ಮಾಡ್ತಾರಲ್ಲ ಮಾಧ್ಯಮದವರು, ಅವಾಗ ಅವಳು ಹೇಳ್ಬೋದಿತ್ತು ಅದು ಹಿಂದೂ ಹೋರಾಟಗಾರರು ಅಂತ ಹೇಳ್ಬೋದಿತ್ತು, ಇಲ್ಲ ಇವರು ಮುಕಳೆಪ್ಪ ಅವ್ರ ಮನೆಯವರು ಅಂತ ಹೇಳ್ಬೋದಿತ್ತು.
ಹಾ. ಹ್ಮ್. ಹಾ. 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 ಓಕೆ.
ಎರಡೂ ಹೇಳಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್.
ಅವಳು ಹೇಳಿದ್ಲು ಇದು ನನ್ನ ನಾ ಹೇಳಿಕೆ ಕೊಟ್ಟಿರೋದೇ ಅಲ್ಲ, ಇದು ಫೇಕ್ ರೆಕಾರ್ಡಿಂಗ್ ಅಂತ ಹೇಳ್ಬಿಟ್ಲು. ಎಷ್ಟು ಈಸಿಯಾಗಿ.
ಹಾ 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 ಹಾ.
ಇದರಲ್ಲಿ ಅರ್ಥ ಮಾಡ್ಕೋಬೇಕು ಯಾರ್ಯಾರು ಬೆದರಿಕೆ ಹಾಕಿರ್ತಾರೆ, ಯಾರ್ಯಾರು ಸತ್ಯತೆ ಹೇಳ್ತಾ ಇದಾರೆ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್. ಒಟ್ಟು ಈಗ ಈ ರೀತಿಯಾದಂತ ಬೆಳವಣಿಗೆ ಆಗಿರ್ತಕ್ಕಂಥ, ಈಗ ಅವರ ತಾಯಿಯು ಕೂಡ ನಿನ್ನೆ ಒಂದು ಆರೋಪವನ್ನ ಮಾಡಿದ್ರು, ಆ ಏನು ಇನ್ನೇನು ಕೆಲವು ದಿನದಲ್ಲಿ ನನ್ನ ಮಗಳು ಫ್ರಿಡ್ಜ್ ಅಲ್ಲಿ ಕಂಡ್ರು ಯಾವುದೇ ರೀತಿಯಾದಂತ ಅನುಮಾನ ಇಲ್ಲ ಅನ್ನೋ ರೀತಿಯಾಗಿ.
ಓಕೆ ಸರ್, ಅವರ ಹೇಳಿಕೆ ಪ್ರಕಾರ ಸತ್ಯ ಇರ್ಬೋದು ಸರ್, ಆದ್ರೂ ಆಗ್ಬೋದು, ಏನ್ ಮಾಡಕ್ಕಾಗಲ್ಲ.
ಹ್ಮ್ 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 ಹ್ಮ್.
ಅವ್ರ ಅವ್ರದ್ದು ನಿಜವಾದ ಪ್ರೀತಿ ಆಗಿದ್ದಿದ್ರೆ ದೇವ್ರು ಅವ್ರಿಗೆ ಚೆನ್ನಾಗಿಟ್ಟಿರ್ತಾನೆ.
ಹ್ಮ್. ಹ್ಮ್ ಹ್ಮ್.
ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಪಾಪ ಗೊಂದಲಗಳಾಗಿ ಜಗಳ ಆಗಿ ಅವ್ರಿಗೆ ಧಕ್ಕೆ ಆಗಿ ಅವ್ರ ಯೂಟ್ಯೂಬ್ ಚಾನೆಲ್ ಇನ್ಕಮ್ ಕಮ್ಮಿ ಆಗಿ ಏನೋ ಒಂದು ಫ್ಯಾಮಿಲಿಲಿ ಜಗಳ ಬಂದ್ರೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಿಜ ಹೇಳ್ತೀನಿ, ಅವರ ತಾಯಿನೂ ಕೂಡ ಅಲ್ಲಿ ಹೋಗಿ ಆ ಮಗಳನ್ನ ನೋಡೋದಿಲ್ಲ.
ಹ್ಮ್. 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 ಹ್ಮ್ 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 ಹ್ಮ್.
ಇದು ನಾನೇ ಹೇಳ್ತಾ ಇರೋದು. ಅವ್ರ ತಾಯಿಯನ್ನು ಕೂಡ ನಾನು ಕರ್ಕೊಂಡು ಹೋಗಲ್ಲ ಅಲ್ಲಿ.
ಓಕೆ.
ಇದು ಮಾತ್ರ ಸತ್ಯ. ಇಲ್ಲಿ ನಾನು ಸರ್ ಯಾವುದೇ ತರ ಮಾತಾಡುವಾಗ ಯಾರದೇ ನಿಜವಾದ ಹೆಸರುಗಳನ್ನ ಹೇಳಲ್ಲ. ಒಂದ್ ಅವ್ರ ತಲೆಯಲ್ಲಿ ಇಟ್ಕೊಂಡ್ಬಿಡ್ಲಿ, ಕಾನೂನು ರೀತಿಯಿಂದ ಹೋರಾಟ ಮಾಡ್ತಿದೀವಿ, ಜನರಿಗೆ ಸತ್ಯ ತಿಳಿಸ್ತಾ ಇದೀವಿ, ಹಿಂದೂ ಹೆಣ್ಮಕ್ಳನ್ನ ಹಿಂದೂ ಸಮಾಜವನ್ನ ಎಚ್ಚರನಾಗಿ ಮಾಡ್ತಾ ಇದೀವಿ, ಇಷ್ಟೇ.
ಹ್ಮ್. ಹ್ಮ್. ಹ್ಮ್.
ಇದು ನಾನು ಪದೇ ಪದೇ ಎಷ್ಟು ಸರಿ ಹೇಳಂದ್ರು ನಾನು ಮೀಡಿಯಾಗಳಲ್ಲಿ ಮಾಧ್ಯಮಗಳಲ್ಲಿ ಹೇಳಿ ಹೇಳ್ತೀನಿ.
ಹ್ಮ್. ಹ್ಮ್.
ಇವ್ರು ಇವಾಗ ನನ್ಗೆ ಧಕ್ಕೆ ಮಾಡಿದ್ದಾರೆ, ಅದವ್ರು ಪ್ರೂವ್ ಮಾಡ್ಲಿಲ್ಲ ಅಂತಂದ್ರೆ ನಾನಂತೂ ಕಂಪ್ಲೇಂಟ್ ಕಾನೂನು ರೀತಿಯಿಂದ ಹೆಂಗ್ ಹೋಗ್ಬೇಕು ಅದು ಹೇಳ್ತೀನಿ, ಅದ್ ಮಾಡ್ತೀನಿ.
ಹ್ಮ್. ಓಕೆ, ಈಗ ನೀವು ಕೂಡ ಕಾನೂನು ರೀತಿಯಲ್ಲಿ ಸದ್ಯಕ್ಕೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದಿರಿ.
ಮಾಡಿದೀನಿ ಸರ್. ಯಾಕೆ ನನ್ನ ನನ್ನ ಇವಾಗ ಜನ ಹುಬ್ಳಿ ಧಾರವಾಡ ಜನ ವಿಡಿಯೋ ನೋಡಿದವರೆಲ್ಲ ರೌಡಿ ಶೀಟರ್ ಅಂತ ಅನ್ಕೋಬೇಕಾ?
ಖಂಡಿತ ಪ್ರಶ್ನೆ ಇರುತ್ತೆ.
ನಾನು ಏನ್ ರೌಡಿನಾ ಸರ್? ನಾನು ಒಬ್ಬ ನನ್ನ ಪ್ರಕಾರ ನನ್ನ ಧರ್ಮವನ್ನ ರಕ್ಷಣೆ ಮಾಡ್ಕೊಳ್ತಿರೋ ರಾಕ್ಷಸನ್ ತರ ಇದ್ದೀನಿ.
ಹ್ಮ್.
ಡೈರೆಕ್ಟ್ ಆಗಿ ಹೇಳ್ತೀನಿ ನಾನು.
ಹ್ಮ್.
ರಕ್ಷಕರು ಹೆದರ್ಕೊಳ್ತಾರೆ, ನಾನು ರಾಕ್ಷಸನ ಹೆದರಲ್ಲ ಸರ್, ಯಾರಿಗೂ ಹೆದರಲ್ಲ, ಡೈರೆಕ್ಟ್ ಆಗಿ ಹೇಳ್ತೀನಿ.
ಹ್ಮ್.
ನಾನ್ ನನ್ನ ಹೆಸರಿಗೆ ಧಕ್ಕೆ ಆಗಿದೆ, ನನಗ್ ಧಕ್ಕೆ ಮಾಡ್ತಿದ್ದಾರೆ ಅಂತಂದ್ರೆ ನಾನು ಸುಮ್ನೆ ಕುತ್ಕೊಳ್ಳಲ್ಲ ಸರ್.
ಹ್ಮ್.
ನನ್ ಕಾನೂನು ರೀತಿಯಿಂದ ಏನ್ ಮಾಡ್ಬೇಕು ಅದು ಮಾಡ್ತೀನಿ ಸರ್. ಯಾವಾಗ ಎಲ್ಲಿ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಅನ್ನೋದು ನಂಗೆ ಗೊತ್ತಿದೆ.
ಓಕೆ.
ನಾನು ಯಾವುದೇ ದಾಖಲೆ ಇಲ್ಲದು ಮಾತಾಡಲ್ಲ, ಇಟ್ಕೊಂಡೇ ಮಾತಾಡ್ತೀನಿ.
ಹ್ಮ್.